ನಮಸ್ಕಾರ. ಇವತ್ತಿನ ಪ್ಲ್ಯಾನ್ ಏನಂದ್ರೆ 2 BHK west facing. West facing ನಿಮ್ಗೆ ಏನು ಅಡ್ವಾಂಟೇಜ್ ಅಂದ್ರೆ, ಹಿಂಗೇನಾರ ನಿಮ್ಗೆ ಅರೇಬಿಯನ್ ಸಿ ಇತ್ತಂದ್ರೆ ನೀವು ಈ ಥರ ಮನಿನ ವೆಸ್ಟ್ ಕಡೆ ಫೇಸ್ ಮಾಡಿಕೊಂಡು ಆರಾಮಾಗಿ ಬೀಚ್ ಫೇಸಿಂಗ್ ಮನಿ ಮಾಡ್ಕೋಬಹುದು. ನಿಮ್ದು ಇದು ಪ್ಲ್ಯಾನ್ ಒಳಗೆ ಏನೇನು ಇನ್ಕ್ಲೂಡ್ ಆಗಿರ್ತೈತೆ ಅಂದ್ರೆ 2 ಬೆಡ್ರೂಮು. ಇವತ್ತು ನಾವು ಸ್ಪೆಷಲ್ ಏನಂದ್ರೆ ಡೈನಿಂಗ್ ಕೂಡ ಅದ್ರೊಳಗೆ ಇನ್ಕ್ಲೂಡ್ ಮಾಡೀವಿ. ಎಲ್ಲರೂ ಪ್ಲ್ಯಾನ್ ನೋಡ್ರಿ. ಅಲ್ಲಿ ತನಕ ನಾನು ಸ್ವಲ್ಪ ಬೀಚ್ ಒಳಗೆ ಕೆಳಗಡೆ ಹೋಗಿ ಬರ್ತೀನಿ. So let's get into the plan.
Welcome to the plan. ನೀವು ಇವತ್ತಿಂದ ಪ್ಲ್ಯಾನ್ ಸೈಜ್ ಏನೈತೆ ಅಂದ್ರೆ 30-40 ವೆಸ್ಟ್ ಫೇಸಿಂಗ್ ನಿಮ್ದು ಪ್ಲ್ಯಾನ್ ಐತಿ. ಇಲ್ಲೇ ನಿಮ್ಗೆ ವೆಸ್ಟಿಗೆ ರೋಡ್ ಐತಿ. ಸೊ ನಿಮ್ಗೆ ವೆಸ್ಟ್ ಫೇಸಿಂಗ್ ಮೇನ್ ಡೋರ್ ಕೊಟ್ಟೈತಿ. ಇಲ್ಲೇ ನಿಮ್ಗೆ ವೆಸ್ಟ್ ಆದ್ರೆ ಇದು ನಿಮ್ದು ಈಸ್ಟ್, ಅಗೇನ್ ನಿಮ್ದು ಇದು ನಾರ್ತ್, ಇದು ನಿಮ್ದು ಸೌತ್. ಇವಾಗ ನೀವು ನೋಡ್ಬೋದು, ಇಲ್ಲೇ ಮೇನ್ ಗೇಟ್ ವೆಸ್ಟ್ ಕಡೆಯಿಂದ ನೀವು ಒಳಗಡೆ ಬಂದ್ರೆ ನಿಮ್ಗೆ car parking 13 feet 6 inch by 11 feet 3 inch ನಿಮ್ಗೆ ದೊಡ್ಡದು ಕಾರ್ ಪಾರ್ಕಿಂಗ್ ಐತಿ. ಇಲ್ಲೇ ನಿಮ್ಗೆ 13 ಫೀಟ್ 6 ಇಂಚ್ ಅಂದ್ರೆ ಅಗಲ ಸಿಗ್ತೈತಿ, 11 ಫೀಟ್ 3 ಇಂಚ್ ಅಂದ್ರೆ ನಿಮ್ಗೆ ಉದ್ದ ಸಿಗ್ತೈತಿ. ನೆಕ್ಸ್ಟ್ ಇಲ್ಲೇ ಸ್ಟೇರ್ ಕೇಸ್ ನೋಡ್ಬೋದು ನೀವು. ಇಲ್ಲೇ ಸ್ಟೇರ್ ಕೇಸಿಂದ ಹಿಂಗೆ ಮೇಲೆ ಹತ್ಕೊಂಡು ಬಂದ್ರೆ ನಿಮ್ಗೆ ಇಲ್ಲೇ 3 ಫೀಟ್ ನಿಮ್ಗೆ ಲ್ಯಾಂಡಿಂಗ್ ಸಿಗ್ತೈತಿ. ಅಗೇನ್ ನೀವು ಇಲ್ಲಿಂದ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಮೇಲ್ಗಡೆ ತಿರ್ಕೊಂಡು ಹೋದ್ರೆ ನಿಮ್ಗೆ ಟೆರೆಸ್ ಸಿಗ್ತೈತಿ. ಸೊ ಇದು ವಾಸ್ತು ಪ್ರಕಾರ ಕರೆಕ್ಟ್ ಆಗೈತಿ. ಇಲ್ಲಿ ನಾವು ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ರೊಟೇಷನ್ ಆಗ್ಬೇಕು ಯಾವಾಗಲೂ ಸ್ಟೇರ್ ಕೇಸ್ ಯೂಸ್ ಮಾಡಬೇಕಾರೆ. ನೆಕ್ಸ್ಟ್ ನಾವು ಇಲ್ಲಿ ವಾಪಸ್ ಇಳಿಬೇಕಾರೆ ಏನು ಮಾಡ್ಬೇಕಂತಂದ್ರೆ ಯಾವಾಗಲೂ ನಾರ್ತ್ ಅಥವಾ ಈಸ್ಟಿಗೆ ನಾವು ಫೇಸ್ ಮಾಡಿ ಇಳಿಬೇಕು. ಸೊ ಇದನ್ನು ನೀವು ನೋಡ್ಬೋದು, ಈಗ ನಾರ್ತ್ ಫೇಸ್ ಮಾಡಿ ಇಳಿಯಾತೀವಿ ನಾವು. ನೆಕ್ಸ್ಟ್ ಇಲ್ಲಿಂದ ನಾವು ಒಳಗಡೆ ಬಂದರೆ ನಿಮ್ಗೆ ಮೇನ್ ಡೋರಿಂದ ಒಳಗಡೆ ಬಂದ್ರೆ ಒಂದು ದೊಡ್ಡ ಲಿವಿಂಗ್ ರೂಮ್ ಸಿಗ್ತೈತಿ. ಲಿವಿಂಗ್ ರೂಮ್ ಸೈಜ್ ಏನೈತೆ ಅಂದ್ರೆ 13 feet by 16 feet 3 inch ಐತಿ. ಅಂದ್ರೆ ನಿಮ್ಗೆ ಇಲ್ಲಿಂದ ಅಗಲಕ್ಕೆ 13 ಫೀಟ್ ಐತಿ, ಹಿಂಗೆ ಉದ್ದಕ್ಕೆ 16 ಫೀಟ್ 3 ಇಂಚ್ ಐತಿ. ಅಗೇನ್ ನೀವು ಲಿವಿಂಗ್ ರೂಮ್ನಾಗಿಂದ ಇಲ್ಲಿ ಒಳಗೆ ಬಂದ್ರೆ ನಿಮ್ಗೆ ಇಲ್ಲೊಂದು ಡೈನಿಂಗ್ ಐತಿ. Dining area 9 feet 6 inch by 8 feet. So ನೀವು ಡೈನಿಂಗ್ ಇದ್ದ ಇಲ್ಲಿ ಸೌತ್ ಈಸ್ಟ್ ಕಾರ್ನರ್ನಾಗ ಹೋದ್ರೆ ನೀವು ಕಿಚನ್ ಸಿಗ್ತೈತಿ. ಕಿಚನ್ ಸೈಜ್ ನಿಮ್ಗೆ ನೋಡ್ಬೋದು, ಭಾಳ ದೊಡ್ಡದು ಕಿಚನ್ ಐತಿ ಇದು. ಇಲ್ಲಿಂದ ಇಲ್ಲಿಗೆ ನಿಮ್ಗೆ ಅಗಲ 11 ಫೀಟ್ ಐತಿ, ಉದ್ದ ನಿಮ್ಗೆ 8 ಫೀಟ್ ಐತಿ. ನೀವು ಇಲ್ಲಿ ನೋಡ್ಬೋದು, ಇದು ನಿಮ್ದು ಕಿಚನ್ ಕಟ್ಟಿ ಆಗಿರ್ತೈತಿ. ಇದ್ರದ್ದು ಏನೈತಪ್ಪ ಅಂದ್ರೆ ಸೈಜ್ ನಿಮ್ಗೆ ಇಲ್ಲೇ 18 ಇಂಚ್ ನಿಮ್ಗೆ ಕಿಚನ್ ಕಟ್ಟಿ ಅಂದ್ರೆ 1.5 ಫೀಟ್ ನಿಮ್ಗೆ ಕಿಚನ್ ಕಟ್ಟಿ ಅಗಲ ಇರ್ತೈತಿ. ಅಗೇನ್ ನೀವು ಇಲ್ಲಿ ನೋಡ್ಬೋದು, ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ವಾಸ್ತು ಪ್ರಕಾರ ಇಲ್ಲೊಂದು ಪೂಜಾ ರೂಮ್ ಐತಿ. ಸೈಜ್ ಇದ್ರದ್ದು 3 feet by 4 feet, 3 feet ಅಗಲ 4 ಫೀಟ್ ಉದ್ದ ಇರ್ತೈತಿ ಇದ್ರದ್ದು. ಇಲ್ಲೊಂದು ನೀವು ಸ್ಮಾಲ್ ಯುಟಿಲಿಟಿ ಇದನ್ನ ನೀವು ವಾಷಿಂಗ್ ಮಿಷನ್ ಆಗಲಿ ನೀವು ಇಟ್ಕೊಳಕ್ಕೆ ಇಲ್ಲೇ ಯೂಸ್ ಮಾಡ್ಬೋದು. ಇದ್ರದ್ದು 3.5 ಫೀಟ್ ಅಗಲ, 3.5 ಫೀಟ್ ಉದ್ದ ಇದ್ರದ್ದು ಸೈಜ್ ಐತಿ. ನೆಕ್ಸ್ಟ್ ನೀವು ಲಿವಿಂಗ್ ರೂಮಿಂದ ಇಲ್ಲಿ ಬಂದು ಇಲ್ಲಿ ನಿಮ್ದು ಒಂದು ಚಿಲ್ಡ್ರನ್ ಬೆಡ್ರೂಮ್. ಇದನ್ನು ನೀವು ಗೆಸ್ಟ್ ಬೆಡ್ರೂಮ್ ಆಗಿ ಕೂಡ ಯೂಸ್ ಮಾಡಬಹುದು. ಇದ್ರ ಸೈಜ್ ನಿಮ್ಗೆ 11 ಫೀಟ್ ಇಲ್ಲಿಂದ ಇಲ್ಲಿಗೆ ಐತಿ. ಅಗೇನ್ ನಿಮ್ಗೆ ಉದ್ದ 7 ಫೀಟ್ ಸಿಗ್ತೈತಿ. ನೀವು ಇಲ್ಲಿ ನೋಡ್ಬೋದು, ಎರಡು ಬೆಡ್ರೂಮ್ ನಡುವೆ ಒಂದು ಕಾಮನ್ ಟಾಯ್ಲೆಟ್ ಪ್ರೊವೈಡ್ ಮಾಡೈತಿ. ಇಲ್ಲಿ ನೀವು ಇದ್ರ ಸೈಜ್ ಎಷ್ಟೈತೆ ಅಂದ್ರೆ ಉದ್ದ ನಿಮ್ಗೆ 4 ಫೀಟ್ ಐತಿ ಇಲ್ಲಿಂದ ಇಲ್ಲಿಗೆ, ಅಗಲ ನಿಮ್ಗೆ 7.5 ಫೀಟ್ ಐತಿ. ಇಲ್ಲೇ ನೀವು ನೋಡಬಹುದು. ನೆಕ್ಸ್ಟ್ ಇದು ನಿಮ್ಗೆ ಮಾಸ್ಟರ್ ಬೆಡ್ರೂಮ್ ಇಲ್ಲೇ ಎಕ್ಸೆಸ್ ಮಾಡ್ಕೋಬಹುದು. ಇದು ಎಷ್ಟೈತಪ್ಪ ಸೈಜ್ ಅಂತಂದ್ರೆ 11 ಫೀಟ್. ಅವಾಗ ನಿಮ್ಗೆ ಇಲ್ಲಿಂದ ಇಲ್ಲಿಗೆ ಅಗಲ ಸಿಗ್ತೈತಿ. 9 ಫೀಟ್ ನಿಮ್ಗೆ ಇಲ್ಲಿಂದ ಇಲ್ಲಿಗೆ ಉದ್ದ ಸಿಗ್ತೈತಿ. ನೀವು ಇದು ಭಾಳ ದೊಡ್ಡ ಬೆಡ್ರೂಮ್ ಐತಿ ಇದು. ನೀವೇನು ಮಾಡ್ಕೋಬೋದು ಅಂದ್ರೆ ಇಲ್ಲೇ ಒಂದು TV unit ಮಾಡ್ಕೋಬೋದು. ಆಮೇಲೆ ಇಲ್ಲೇ ನೀವು ವಾರ್ಡ್ರೋಬ್ ಯೂನಿಟ್ ಇಲ್ಲೇ ಮಾಡ್ಕೋಬಹುದು. ಇದು ನಿಮ್ದು ಮಾಸ್ಟರ್ ಬೆಡ್ರೂಮ್ ದೊಡ್ಡದೈತಿ. ಇನ್ನು ಏನು ಚೇಂಜಸ್ ಮಾಡ್ಕೋಬೋದು ಈ ಪ್ಲ್ಯಾನಿಗೆ ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾವು ಡೋರ್ ಸೈಜ್ ಎಷ್ಟೆಷ್ಟು ಐತಿ ನೋಡಿಬಿಡೋಣ. ಇಲ್ಲಿ ನೀವು ಮೇನ್ ಡೋರ್ ನೋಡಿಬೋದು. ಈಗ ಮೇನ್ ಡೋರ್ ಸೈಜ್ ನಿಮ್ಗೆ 3 ಫೀಟ್ 6 ಇಂಚ್ ನಿಮ್ಗೆ ಅಗಲ ಐತಿ, 7 ಫೀಟ್ ನಿಮ್ಗೆ ಹೈಟ್ ಐತಿ ಮೇನ್ ಡೋರ್. ಮೇನ್ ಡೋರಿಂದ ಒಳಗೆ ಬಂದ್ಮ್ಯಾಗ ನೆಕ್ಸ್ಟ್ ಇಲ್ಲೇ ಈ ಮಾಸ್ಟರ್ ಬೆಡ್ರೂಮ್ ಡೋರ್ ಮತ್ತು ಇಲ್ಲೇ ಗೆಸ್ಟ್ ಬೆಡ್ರೂಮ್ ಡೋರ್ ಎರಡೂ ನಿಮ್ಗೆ 3 ಫೀಟ್ ಅಗಲ, 7 ಫೀಟ್ ಹೈಟ್ ಸಿಗ್ತೈತಿ. ಇಲ್ಲೇ ಟಾಯ್ಲೆಟ್ D2 ಏನೈತಲ್ಲ, ಇದ್ರ ಸೈಜ್ ನಿಮ್ಗೆ 2.5 ಫೀಟ್ ಅಗಲ, 7 ಫೀಟ್ ಹೈಟ್ ಸಿಗ್ತೈತಿ. ನೆಕ್ಸ್ಟ್ ಇಲ್ಲೇ ಪೂಜಾ ರೂಮದ್ದು 3 ಫೀಟ್ ನೀವು ಜಾಗ ಬಿಟ್ಕೊಂಡು ಇಲ್ಲೇ ಡೋರಿಗೆ ನೀವು ಡಬಲ್ ಡೋರ್ನ ಇದನ್ನು ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇಲ್ಲಿ ನೀವು ನಂಬರ್ ಆಫ್ ಡೋರ್ಸ್ ಕೌಂಟ್ ಮಾಡೋದಾದ್ರೆ ಒಂದು ಮೇನ್ ಡೋರ್, ಎರಡು, ಮೂರು, ಇಲ್ಲೇ ಪೂಜಾ ರೂಮ್ ಒಂದು ನಾಲ್ಕು, ಟಾಯ್ಲೆಟ್ ಐದು. ಈಗ ವಾಸ್ತು ಪ್ರಕಾರ ನಾವು ಯಾವಾಗಲೂ ಇವನ್ ನಂಬರ್ ಆಫ್ ಡೋರ್ಸ್ ಕೊಡ್ಬೇಕು. ಸೊ ಅದಕ್ಕೆ ನಾವು ಏನು ಮಾಡ್ಬೇಕಂತಂದ್ರೆ ಇಲ್ಲೇ ಟಾಯ್ಲೆಟ್ ಮಾಡ್ಕೊಂಡ್ರೆ ನಿಮ್ಗೆ ಇಲ್ಲಿ ಒಂದು 6 ಆಗ್ತೈತಿ. ನಾ ಎದಕ್ಕೆ ಇಲ್ಲೇ ಡೋರ್ ಪ್ರೊವೈಡ್ ಮಾಡಿಲ್ಲ ಅಂದ್ರೆ ಇಲ್ಲೇ ಎಲ್ಲೆಲ್ಲಿ ಪ್ರೊವೈಡ್ ಮಾಡ್ಬೋದು ನಾವು ಡೋರ್ ಅಂತಂದು ಹೇಳಕ್ ನಿಮ್ಗೆ ತೋರ್ಸಾತೀನಿ. ಈಗ ನಾನು ಇಲ್ಲೇ ನೀವು ಟಾಯ್ಲೆಟ್ ಇದ್ರ ಕೆಳಗಡೆ ನೀವು ಟಾಯ್ಲೆಟ್ ಇಲ್ಲೇ ಮಾಡ್ಕೋಬಹುದು. ಎಲ್ಲಿ ಅಂದ್ರೆ ಇಲ್ಲಿ ಲ್ಯಾಂಡಿಂಗ್ ಐತಿ, ಇಲ್ಲಿ ಒಳಗಡೆಯಿಂದ ನೀವು ಆಕ್ಸೆಸ್ ತಗೊಂಡ್ರೆ ಈ ಲ್ಯಾಂಡಿಂಗ್ ಕೆಳಗೆ ನಿಮ್ಗೆ ಈ ಇದನ್ನೈತಲ್ಲ 3 ಫೀಟ್, ನೀವು ಇದನ್ನ ಇನ್ನೊಂದು ಸ್ವಲ್ಪ ಈ ಕಡೆ ಒಂದು 6 ಇಂಚ್ ಮಾಡ್ಕೊಂಡ್ರೆ ಟೋಟಲ್ ನಿಮ್ಗೆ 3.5 ಫೀಟ್ ಇಲ್ಲಿ ಸಿಗ್ತೈತಿ. ಸೊ ನಿಮ್ಗೆ ಇಲ್ಲೊಂದು ಅಟ್ಯಾಚ್ ಟಾಯ್ಲೆಟ್ ಆಗ್ತೈತಿ. ಅವಾಗ ಈ ಬೆಡ್ರೂಮಿಂದ ನೀವು ಡೋರ್ ಕೊಟ್ರೆ ಅದಕ್ಕೆ ಅಟ್ಯಾಚ್ ಆಗ್ತೈತಿ. ಅದು ಬೇಡ ನಮ್ಗೆ ಅಂತಂದ್ರೆ ಇದನ್ನ ಕ್ಲೋಸ್ ಮಾಡಿಬಿಡೋಣ ಈ ಡೋರಿಗೆ. ಇಲ್ಲಿ ನಮ್ಗೆ ಡೋರ್ ಕೊಡೋದು ಬೇಡ ಅಂತಂದ್ರೆ ಈಗ ನಾವು ಇಲ್ಲೇನು ಮಾಡೋಣ, ಕಿಚನಿಗೆ ನಾವು ಇಲ್ಲೇ ಡೋರ್ನ ಹಚ್ಕೊಳ್ಳೋಣ. ಇದನ್ನ ವಾಲ್ ಇನ್ನೊಂದು ಸ್ವಲ್ಪ ಇಲ್ಲೇ ಎಕ್ಸ್ಟೆಂಡ್ ಮಾಡಿಕೊಂಡು ನಾವು ಇಲ್ಲೇ ಈ ಏರಿಯಾನ ಏನೈತಲ್ಲ ಇದನ್ನ ಡೋರ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಇಲ್ಲೊಂದು ಡೋರ್ ಪ್ಲೇಸ್ ಮಾಡ್ಕೊಂಡ್ರೆ ಅಗೇನ್ ನಮ್ಗೆ ಇವನ್ ನಂಬರ್ ಆಫ್ ಡೋರ್ಸ್ ಸಿಗ್ತವೆ. ನೀವು ಇನ್ನೂ ಒಂದು ಏನು ಮಾಡ್ಕೋಬೋದು ಅಂತಂದ್ರೆ ಕಿಚನ್ ಓಪನ್ ಇರ್ಬೇಕು ನಮ್ಗೆ, ಕಿಚನ್ ಓಪನ್ ಕಿಚನ್ ಇರಲಿ ನಡಿತೈತಿ ಅಂತಂದ್ರೆ ಇಲ್ಲೇ ಡೈನಿಂಗ್ ಇಲ್ಲೇ ಏನೈತಲ್ಲ ಇಲ್ಲೇ 3 ಫೀಟ್ ನಿಮ್ಗೆ ಹೆಂಗಿದ್ರು ಓಪನ್ ಐತಿ, ಇಲ್ಲೇ ನೀವು ಡೋರ್ನ ಪ್ಲೇಸ್ ಮಾಡ್ಕೋಬಹುದು ಬೇಕಂದ್ರೆ ಇದು ಒಂದು ಆಪ್ಷನ್ ಐತಿ. ಸೊ ಅವಾಗ ನಿಮ್ಗೆ ಇವನ್ ನಂಬರ್ ಆಫ್ ಡೋರ್ಸ್ ಆಗ್ತವು. ನೆಕ್ಸ್ಟ್ ನಾವು ವಿಂಡೋ ಕೌಂಟ್ ಮಾಡೋಣ ಎಷ್ಟಾಗ್ತವೆ ಅಂತಂದು. 1, 2, 3, 4, 5, 6, 7, 8 ವಿಂಡೋ. ಅಗೇನ್ ಇಲ್ಲಿ ಒಂದು ವೆಂಟಿಲೇಷನ್, ಇಲ್ಲೊಂದು ವೆಂಟಿಲೇಷನ್ ನಾವು ಕೊಟ್ಟಿರ್ತೀವಿ. ನೆಕ್ಸ್ಟ್ ನಾವು ವಿಂಡೋ ಸೈಜಸ್ ನೋಡೋದಾದ್ರೆ 4x4, 4 feet ಅಗಲ, 4 ಫೀಟ್ ಹೈಟ್. ಅಗೇನ್ ಇದು 3x4 ಅಂದರೆ 3 ಫೀಟ್ ಅಗಲ, 4 ಫೀಟ್ ಹೈಟ್. ಇದು ಕೂಡ 3x4 ಮಾಡ್ಕೋಬೋದು ನೀವು. ಇದನ್ನು ನೀವು 3x4 ಮಾಡ್ಕೋಬೋದು. ಇದು ಅಗೇನ್ 4x4, ಇದು 2x2. ಇಲ್ಲೇ ವೆಂಟಿಲೇಷನ್ ಮತ್ತು ಈ ವೆಂಟಿಲೇಷನ್ 2x2 ಅಂದರೆ 2 ಫೀಟ್ ಹೈಟ್, 2 ಫೀಟ್ ಅಗಲ. ಇದು 4x4 feet, ಇದು 4x4 feet. ನಿಮ್ಗೆ ಅಗಲ 4 ಫೀಟ್ ಮತ್ತು ಹೈಟ್ 4 ಫೀಟ್ ವಿಂಡೋ ನೀವು ಇಲ್ಲೇ ಮಾಡ್ಕೋಬಹುದು. ಸೊ ಇನ್ನು ಆಫ್ಸೆಟ್ ನಾವು ನೋಡೋದಾದ್ರೆ ಇಲ್ಲೇ ನಿಮ್ಗೆ ನಾರ್ತ್ ಸೈಡ್ ನಿಮ್ಗೆ ಎಷ್ಟು ಬರ್ತೈತೆ ಅಂತಂದ್ರೆ 1.5 ಫೀಟ್ ನಿಮ್ಗೆ ಇಲ್ಲೇ ಆಫ್ಸೆಟ್ ಸಿಗ್ತೈತಿ. ಅಗೇನ್ ಇಲ್ಲೇ ಈಸ್ಟ್ ಸೈಡ್ ನೋಡೋದಾದ್ರೂ ನಿಮ್ಗೆ 1.5 ಫೀಟ್ ಇಲ್ಲೇ ನಿಮ್ಗೆ ಸೆಟ್ ಬ್ಯಾಕ್ ಬಿಟ್ಟಿರ್ತೈತಿ. ಇಲ್ಲಿಯೂ ಕೂಡ ನಿಮ್ಗೆ ಸೆಟ್ ಬ್ಯಾಕ್ 1.5 ಫೀಟ್ ಸಿಗ್ತೈತಿ. ಇಲ್ಲೇನೈತಲ್ಲ ನಿಮ್ಗೆ ಕಂಪ್ಲೀಟಾಗಿ ಇದು 11 ಫೀಟ್ 3 ಇಂಚ್ ನಿಮ್ಗೆ ಇಲ್ಲಿಂದ ಇಲ್ಲಿಗೆ ನಿಮ್ಗೆ ಈ ಜಾಗ ಸಿಗ್ತೈತಿ. ಇಲ್ಲಿ ಒಂದು ಕಾರು ಮತ್ತು ಆಮೇಲೆ ಈ ಕಡೆ ಇಲ್ಲಿಂದ ಬಂದು ನೀವು ಇಲ್ಲೇ ಬೈಕ್ನ ಪ್ಲೇಸ್ ಮಾಡ್ಕೋಬೋದು. ಮನಿ ನೀವು ಸುತ್ತಲೂ ವಾಕ್ ಮಾಡ್ಕೊಳಕ್ಕೆ ನಿಮ್ಗೆ ಪ್ರಾವಿಷನ್ ಸಿಗ್ತೈತಿ. ಇಲ್ಲಿ ನೀವೇನಾದರೂ ಟಾಯ್ಲೆಟ್ ಕೊಡಿಲ್ಲ ಅಂದ್ರೆ ನಿಮ್ಗೆ ಇಲ್ಲೆಲ್ಲ ಕಡೆ ಆಕ್ಸೆಸ್ ಸಿಗ್ತೈತಿ. ಇಲ್ಲಿ ಟಾಯ್ಲೆಟ್ ಕೊಟ್ರೆ ಸ್ವಲ್ಪ ಕಂಜೆಸ್ಟೆಡ್ ಆಗ್ಬೋದು. ನೀವು ಟಾಯ್ಲೆಟ್ ಯಾವ ಸೈಜ್ ಕೊಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್. ಇಲ್ಲೇ ಕೆಲವೊಂದಿಷ್ಟು ಜನ ಇಲ್ಲ ಯಾಕೆ ನಾನು ತೋರಿಸಿಲ್ಲ ಅಂದ್ರೆ ವಾಸ್ತು ಪ್ರಕಾರ ಏನು ಹೇಳ್ತಾರೆ ಅಂದ್ರೆ ಇಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ನಾವು ಏನು ಕೊಡಬಾರ್ದು ಅಥವಾ ಏನು ಇರಬಾರ್ದು ಅಂತ ವಾಸ್ತು ಪ್ರಕಾರ ಹೇಳ್ತಾರ. ಸೊ ಅದನ್ನು ನಾವು ವಾಸ್ತು ಸಂಬಂಧ ಇಲ್ಲಿ ನಾ ಏನು ಕೊಟ್ಟಿಲ್ಲ. ಈ ಕೆಲವೊಂದಿಷ್ಟು ಜನ ಇರ್ಲಿ ನಡಿತೈತಿ ಅಂದ್ರೆ ನೀವು ಅಲ್ಲೇ ಟಾಯ್ಲೆಟನ್ನ ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇವತ್ತಿಂದ ಪ್ಲ್ಯಾನ್ ಇದು ಆಯ್ತು. ಯಾಕಂದ್ರೆ ವೆಸ್ಟ್ ಸೈಡ್ ಭಾಳ ಮಂದಿ ಏನು ಮಾಡ್ತಾರೆ, ವೆಸ್ಟ್ ಫೇಸಿಂಗ್ ಇದ್ರೆ ರೋಡ್ ಅವಾಗ ಮೇನ್ ಡೋರ್ನ ನಾರ್ತ್ ಫೇಸಿಂಗ್ ಕೊಡ್ತಾರೆ. ನಾನು ನಾರ್ತ್ ಫೇಸಿಂಗ್ ಇದ್ದು ಕೂಡ ಪ್ಲ್ಯಾನ್ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. West side road, north facing main door. ಇದೀಗ ವೆಸ್ಟ್ ಸೈಡ್ ರೋಡಿಗೆ ನಮಗೆ ವೆಸ್ಟಿಗೆ ಮೇನ್ ಡೋರ್ ಇರಲಿ ಅಂತಂದ್ರೆ ಈ ಥರ ನೀವು ಪ್ಲ್ಯಾನನ್ನು ಮಾಡ್ಕೋಬಹುದು. ಡಿಫ್ರೆಂಟ್ ಸೈಜಸ್ ಮತ್ತು ಡಿಫ್ರೆಂಟ್ ಡೈರೆಕ್ಷನದ್ದು ಅಪ್ಲೋಡ್ ಮಾಡ್ತಿರ್ತೀನಿ. ನೀವು ಪ್ಲೀಸ್ ಇದನ್ನು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲೀಸಿಗೆ. ನೀವು ವೆಸ್ಟ್ ಸೈಡ್ ರೋಡ್ ಇದ್ರೆ ಏನು ಮಾಡ್ತಿದ್ರಿ ನಿಮ್ಮ ಪ್ರಕಾರ ಅನ್ನೋದನ್ನು ಕಾಮೆಂಟ್ ಮಾಡಿರಿ. So this is it for today. Please subscribe to my YouTube channel.
So ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಇದೇ ರೀತಿ ಡೈಲಿ ಹೌಸ್ ಪ್ಲ್ಯಾನ್ಸ್ ನೋಡೋಕೆ ನಮ್ಮ ಚಾನಲ್ ಫಾಲೋ ಮಾಡಿರಿ, nrupatunga official ಅಂತೇಳಿ. ಅದೇ ರೀತಿ nrupatunga official ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಐತಿ, ಅದನ್ನು ಕೂಡ ಫಾಲೋ ಮಾಡಿರಿ. So this is it for today. ಎಲ್ಲರಿಗೂ ಹ್ಯಾಪಿ ವೀಕೆಂಡ್, thank you. ಎಲ್ಲರಿಗೂ ಆದಷ್ಟು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Bye, see you tomorrow.